ಕೆಲವು ಅಧಿಕಾರಿಗಳು ಈ ನೆಪದಲ್ಲಿ ಲಂಚವನ್ನು ಫಿಕ್ಸ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ ಅಂತಕ್ಕಂಥ ದೂರು ಕೂಡ ಬಂದಿದೆ. ತೆರಿಗೆ ಭೀತಿಯನ್ನು ಹುಟ್ಟಾಕಿ ಆ ಭೀತಿಯಲ್ಲಿ ಸಣ್ಣ ವ್ಯಾಪಾರಸ್ಥರು ನರಳುವಂತೆ ಮಾಡಬಾರದು, ಸಣ್ಣ ವ್ಯಾಪಾರಸ್ಥರಿಗೆ ಯಾಕೆ ಬರೆ ಹಾಕ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ವರ್ಷಕ್ಕೆ 1,16,000 ಕೋಟಿ ಸರ್ಕಾರ ಮಾಡಿರುವಂಥ ಸಾಲ ಬಜೆಟ್ನಲ್ಲಿ. ಅದರಲ್ಲಿ ಗ್ಯಾರಂಟಿಗಳಿಗೆ ಅಂತ ಕೊಡ್ತಾ ಇರೋದು 52, 55, 56 ಸಾವಿರ ಕೋಟಿ. 56,000 ಕೋಟಿ ಅಂದ್ಕೊಳ್ಳಿ ಹೆಚ್ಚು ಅಂದ್ರೆ ಇವರು ಮಾಡಿರೋ ಸಾಲದ ಅರ್ಧ ಭಾಗವನ್ನ ಕೂಡ ಗ್ಯಾರಂಟಿಗಳಿಗೆ ವ್ಯಯಿಸ್ತಾ ಇಲ್ಲ. ಕರ್ನಾಟಕದ ಬಜೆಟ್ 4 ಕೋಟಿ, ಹತ್ರ ಹತ್ರ 4 ಲಕ್ಷ ಕೋಟಿ. ಇವರು ವ್ಯಯಿಸ್ತಾ ಇರುವಂಥದ್ದು ಗ್ಯಾರಂಟಿಗಳಿಗೆ ಬರೀ 50,000 ಕೋಟಿ ಪ್ಲಸ್ ಅಷ್ಟೇ. ಅದು ಸಾಲದಲ್ಲಿ ತಗೊಳ್ತಾ ಇರುವಂಥದ್ದು 4 ಲಕ್ಷ ಕೋಟಿ ಬಜೆಟ್ಗೆ 1,16,000 ಕೋಟಿ. ಇವರು ಎಷ್ಟು ಬೆಲೆ ಏರಿಕೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಕುಡಿಯೋ ನೀರಿಂದ, ಎಸೆಯೋ ಕಸದಿಂದ, ನೀವು ಹೆಜ್ಜೆ ಇಟ್ಟರೆ ಟ್ಯಾಕ್ಸು, ಸೆಸ್ಸು, ಶಾಲೆಗಳ ಫೀಸ್ಗಳು, ಹಾಸ್ಪಿಟಲಲ್ಲಿ ಎಲ್ಲಿ ಹೋದ್ರೂ ಎಲ್ಲದರಲ್ಲೂ ಬೆಲೆ ಏರಿಕೆ. ಗಾಡಿ ಹತ್ತಿದ್ರೆ ಪೆಟ್ರೋಲ್, ಡೀಸೆಲ್, ಗ್ಯಾಸ್, ತರಕಾರಿ ಎಲ್ಲ ಎಲ್ಲ ಏರಿಕೆನೆ. ಯಾಕೆಂದ್ರೆ ಇವರ ಮಿಸ್ ಹ್ಯಾಂಡ್ಲಿಂಗ್, ಸರಿಯಾದ ನಿರ್ವಹಣೆ ಇಲ್ಲದೆ ಇರೋದಕ್ಕೆ ಒಂದಷ್ಟು ಬೆಲೆ ಏರಿಕೆ ಆಗ್ತಾ ಇದೆ. ಈಗ ಜನಸಾಮಾನ್ಯರ ಮೇಲೆ ತೆರಿಗೆ ಹೊರೆ, ಅಂದ್ರೆ ಜನಸಾಮಾನ್ಯರ ಮೇಲಿರುವಂಥ ತೆರಿಗೆ ಹೊರೆಗೆ ಜನ ಬೆನ್ನು ಬಗ್ಗಿ ಜನರಿಗೆ ಜೀವನ ತಲೆ ಎತ್ತಿ ನಡೆಯೋದು ಕಷ್ಟ ಆಗಿದೆ, ಜೀವನದಲ್ಲಿ ಮುಂದಕ್ಕೆ ನುಗ್ಗೋದು ಕಷ್ಟ ಆಗಿದೆ. ಹೀಗೆ ನಡೆಸ್ತಾ ಇರುವಂಥ ಸರ್ಕಾರ ಅಭಿವೃದ್ಧಿ ಯೋಜನೆಗಳನ್ನು ಕೊಡ್ತಾ ಇಲ್ಲ, ರಸ್ತೆಗಳನ್ನು ಮಾಡ್ತಾ ಇಲ್ಲ, ನೀರಿನ ಯೋಜನೆಗಳಿಲ್ಲ. ಇರೋ ನೀರಿಗೂ 1 ಲೀಟರ್ ನೀರಿಗೆ 1 ಪೈಸೆ ಜಾಸ್ತಿ ಬೆಲೆ ಹೆಚ್ಚಳ ಮಾಡಿರೋದು. ಇದನ್ನ ಮಾಡ್ತಾ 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 ನಾವು ಜನರ ಉದ್ಧಾರಕ್ಕಾಗಿ ಬಂದವರು, ನಮಗೊಂದು ಅವಕಾಶ ಕೊಡಿ, ನಾವು ಗೆದ್ದ ಮೇಲೆ ನಿಮ್ಮ ಜೀವನ ಬದಲಾಯಿಸ್ತೀವಿ ಹೇಳಿದ್ದೇ ಹೇಳಿದ್ದು, ಭಾಷಣ ಹೊಡೆದಿದ್ದೇ ಹೊಡೆದಿದ್ದು, ಎಲ್ಲಾಗಿದೆ ಬದಲಾವಣೆ. ಇನ್ನಷ್ಟು ಜನರಿಗೆ ಸಮಸ್ಯೆಗಳೇ ಜಾಸ್ತಿ ಆಗಿದೆ. ಮಳೆ ಬಂದರೆ ಸಮಸ್ಯೆ, ಬೇಸಿಗೆಗಾಲದಲ್ಲಿ ಮತ್ತೊಂದು ಸಮಸ್ಯೆ, ಚಳಿಗಾಲ ಆದರೆ ಮತ್ತೊಂದು ಸಮಸ್ಯೆ, ರಸ್ತೆ ಇಡೀ ಗುಂಡಿ ಬಿದ್ದು ಬೆಂಗಳೂರಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬೈಕ್ ಆಕ್ಸಿಡೆಂಟ್ಗಳು, ಎಷ್ಟು ಅವ್ಯವಸ್ಥೆ ಇದೆ ಅಂತ ಹೇಳಿದರೆ ಸಿ.ಟಿ. ರವಿ ಅವರು ಪ್ರೆಸ್ ಮೀಟ್ ಮಾಡಿ ಸರ್ಕಾರದ ಒಂದೊಂದೇ ಬೆಲೆ ಏರಿಕೆಗಳನ್ನು ಬಿಡಿಸಿ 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 ಹೇಳಿದ್ದಾರೆ. ಅಂದರೆ ಒಂದೊಂದು ಕೂಡ ನಿಮ್ಮ ಕಪಾಳಕ್ಕೊಂದೊಂದು ಏಟು ಬಿದ್ದಾಗಿದೆ. ಸುಮ್ಮನೆ ಭಾಷಣಗಳನ್ನ ಹೊಡ್ಕೊಂಡು ಇನ್ನೂ ಕೂಡ ವಿಧಾನಸಭಾ ಅಧಿವೇಶನ, ಮುಂಗಾರು ಅಧಿವೇಶನ ಇನ್ನೂ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅಧಿವೇಶನದಲ್ಲಿ ಇವರಿಗೆ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ. ಇಷ್ಟು ಸಮಸ್ಯೆಗಳನ್ನ ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇರುವಂಥ ಸರ್ಕಾರ, 140 ಶಾಸಕರ ಬಲದ ಸರ್ಕಾರ, ಜನರ ಅಭಿವೃದ್ಧಿಗೆ ಸಂಪೂರ್ಣ ಶಕ್ತಿಯನ್ನು ಪ್ರಯೋಗಿಸೋದು ಬಿಟ್ಟು ಬರೀ ವಿವಾದಗಳನ್ನು ಮೈಮೇಲೆ ಎಳ್ಕೊಂಡು ಹಗರಣಗಳನ್ನು ಮಾಡ್ಕೊಂಡೇ ಕಾಲ ಕಳೀತಾ ಇದೆ. ಇವರು ಮಾಡಿರೋ ಒಂದೊಂದು ಬೆಲೆ ಏರಿಕೆಯಿಂದ ಜನ ಪ್ರತಿದಿನ ಪರಿತಪಿಸ್ತಾ ಇದ್ದಾರೆ. ಅದರ ಒಂದೊಂದು ಪಟ್ಟಿಯನ್ನ ಸಿ.ಟಿ. ರವಿ ವಿಧಾನ ಪರಿಷತ್ನ ಸದಸ್ಯರು ಜನರ ಮುಂದಿಟ್ಟಿದ್ದಾರೆ. ಈ ಇಡೀ ಪಟ್ಟಿಯನ್ನು ನೋಡ್ಕೊಂಡು ಹೋದ್ರೆ ಸರ್ಕಾರ ಎಲ್ಲೆಲ್ಲೆಲ್ಲ ಬರೆ ಎಳೆದಿದೆ. ಕೇವಲ 52,000 ಕೋಟಿನ ನಮಗ್ ಅಂದ್ರೆ ಗ್ಯಾರಂಟಿಗಳ ರೂಪದಲ್ಲಿ ನಮಗ್ ಕೊಡ್ತಾ ಇದೆ ಅಂತ ಹೇಳೋದಕ್ಕೂ ಕೂಡ ಇವರಿಗೆ ಯೋಗ್ಯತೆ ಇಲ್ಲ. ಯಾಕಂದ್ರೆ ಇವ್ರು ಕೊಡ್ತಾ ಇರೋದು 3 ತಿಂಗಳಿಗೋ 6 ತಿಂಗಳಿಗೋ. ಗೃಹಲಕ್ಷ್ಮಿ ಇನ್ನೂ ಬಂದಿಲ್ಲ, 4 ತಿಂಗಳದ್ ಬಾಕಿ ಇದೆ, ಅದನ್ನೂ ಸರಿಯಾಗಿ ಕೊಡ್ತಾ ಇಲ್ಲ. ಕೊಡದೇನೆ ಕಿತ್ಕೊಳ್ತಾ ಇರೋದು ಎಷ್ಟು ಇವರು ಕಂಡು ಕಂಡಲ್ಲಿ ಕಿತ್ಕೋತಾ ಇದ್ದಾರೆ. ಈ ಸರ್ಕಾರದ ಏನು ಜನರ ಜೇಬಿಗೆ ಕೈ ಹಾಕಿ ಕಿತ್ಕೋತಾ ಇರೋದನ್ನ, ಕೊಡ್ತಾ ಇರೋದು ಸ್ವಲ್ಪ, ಕಿತ್ಕೊಳ್ತಾ ಇರೋದು ಸಿಕ್ಕಾಪಟ್ಟೆ. ಅದೆಲ್ಲವನ್ನ ಬಿಚ್ಚಿ ಇಟ್ಟು ಬಾರಿಸಿದ್ದಾರೆ ಸಿ.ಟಿ. ರವಿ. ಅದನ್ನ ನೀವು ಒಂದ್ಸರಿ ನೋಡಿ.
ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಸೆಸ್ ಹಾಕಿದ್ರಿ. ಈಗ ನಿಮ್ಮ ಪಾರ್ಟಿ ಕೆಲವರು ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದೆ ಅಂತ ಪ್ರತಿಭಟನೆಯನ್ನು ಮಾಡಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನೀವು ತಾನೇ ಸೆಸ್ ಹಾಕಿದ್ದು, 3 ರೂಪಾಯಿ 95 ಪೈಸೆ ಪೆಟ್ರೋಲ್ ಮೇಲೆ ಸೆಸ್ ಹಾಕಿದ್ರಿ, ಡೀಸೆಲ್ ಮೇಲೆ 2 ಸರಿ ಸೆಸ್ ಹಾಕಿ 5 ರೂಪಾಯಿ ಅದರ ದರ ಏರಿಕೆ ಮಾಡಿದ್ರಿ ಡೀಸೆಲ್ ಮೇಲೆ. ಪ್ರತಿ ವಿದ್ಯುತ್ ಯೂನಿಟ್ ಮೇಲೆ 3 ರೂಪಾಯಿ 37 ಪೈಸೆ ಏರಿಕೆ ಮಾಡಿದ್ರಿ ಒಂದು ಯೂನಿಟ್ ವಿದ್ಯುತ್ ದರದ ಮೇಲೆ. ಹಾಲಿನ ದರ 5 ರೂಪಾಯಿ ಏರಿಕೆ ಮಾಡಿದ್ರಿ. ಮೊಸರು, ತುಪ್ಪ, ಬೆಣ್ಣೆ, ಮಜ್ಜಿಗೆ, ಪನ್ನೀರು ಇತ್ಯಾದಿ ಎಲ್ಲ ಬೆಲೆಗಳು ಕೂಡ ಇದ್ರ ಕಾರಣದಿಂದ ಏರಿಕೆ ಆದವು. ಆಮೇಲೆ ಮೆಟ್ರೋ ದರವನ್ನು ಏರಿಕೆ ಮಾಡಿದ್ರಿ. ಬಸ್ ಪ್ರಯಾಣ ದರವನ್ನ 10ರಿಂದ 20% ಏರಿಕೆ ಮಾಡಿದ್ರಿ. ಹೀಗೆ ಅಲ್ಲಿಗೆ ನಿಂತಿಲ್ಲ ನಿಮ್ದು. ವಿದ್ಯುತ್ ಸಂಪರ್ಕ ಮುಂಚೆ 3,000 ರೂಪಾಯಿ ಕಟ್ಟಿದ್ರೆ ವಿದ್ಯುತ್ ಸಂಪರ್ಕ ತಗೊಳ್ಬೋದಿತ್ತು, ಈಗ 15,000 ರೂಪಾಯಿ ಕಟ್ಟಬೇಕು, 15ರಿಂದ 20,000 ರೂಪಾಯಿ. ಆಸ್ತಿ ತೆರಿಗೆ ನೀವು ಪ್ರಾಪರ್ಟಿ ಟ್ಯಾಕ್ಸ್ ನ ಹೆಚ್ಚಳ ಮಾಡಿದ್ರಿ, 20ರಿಂದ 120% ಪ್ರಾಪರ್ಟಿ ಟ್ಯಾಕ್ಸ್ ಹೆಚ್ಚಳ ಮಾಡಿದ್ರಿ. ಕಸದ ಮೇಲೆ ಸೆಸ್ ಹಾಕಿದ್ರಿ, 10% ಇಂದ 400% ವರೆಗೂ ಕಸದ ಮೇಲೆ ಸೆಸ್ ಹಾಕಿದ್ರಿ. ನೀರಿನ ದರವನ್ನು ಏರಿಕೆ ಮಾಡಿದ್ರಿ, ಒಂದು ಪ್ರತಿ ಲೀಟರ್ಗೆ 1 ಪೈಸೆ ಅಂತ ಏರಿಕೆ ಮಾಡಿದ್ರಿ. ಆನ್ಲೈನ್ ಆಹಾರ ವಿತರಣಾ ಸೇವೆಗಳಿಗೂ 5% ಸೆಸ್ ಹಾಕಿದ್ರಿ. ಮೋಟಾರ್ ವಾಹನಗಳಿಗೆ ವೆಹಿಕಲ್ ಟ್ಯಾಕ್ಸ್ 40% ಇಂದ 80% ವಾಹನ ರಿಜಿಸ್ಟ್ರೇಷನ್ ಟ್ಯಾಕ್ಸ್ ನ ಹೆಚ್ಚಳ ಮಾಡಿದ್ರಿ. ಬಿತ್ತನೆ ಬೀಜದ ಬೆಲೆಯನ್ನ 25% ದಿಂದ 40% ಬಿತ್ತನೆ ಬೀಜದ ದರವನ್ನು ಹೆಚ್ಚಳ ಮಾಡಿದ್ರಿ. ಅಷ್ಟು ಸುಲಭವಾಗಿ ಯಾರು ರೈತ ಬಳಸುವಂತ ಬಿತ್ತನೆ ಬೀಜವನ್ನ ದರ ಹೆಚ್ಚಳ ಮಾಡಲ್ಲ. ನೀವು ಯಾವ ಸಂಕೋಚನೂ ಇಲ್ದಲೇನೆ ರೈತರು ಬಳಸ್ತಕ್ಕಂಥ ಬಿತ್ತನೆ ಬೀಜದ ದರವನ್ನು ಕೂಡ ಏರಿಕೆ ಮಾಡಿದ್ರಿ. ಸ್ಟಾಂಪ್ ಪೇಪರ್ 20 ರೂಪಾಯಿ ಸ್ಟಾಂಪ್ ಪೇಪರ್ನೇ ಮಾಯ ಮಾಡಿದ್ರಿ. ಇವತ್ತು ಮಾರ್ಕೆಟ್ನಲ್ಲಿ 20 ರೂಪಾಯಿ ಸ್ಟಾಂಪ್ ಪೇಪರ್ ಇಲ್ಲ, 100, 200, 500 ರೂಪಾಯಿ ಸ್ಟಾಂಪ್ ಪೇಪರ್ ಕೊಡಬೇಕಾದ ಸ್ಥಿತಿ ಇದೆ. ಸಾಲ ತಗೊಳ್ಬೇಕು ಅಂದ್ರೆ ಸಾಲ ತಗೊಳ್ಳುವವನು ಕೂಡ 1 ಲಕ್ಷ ರೂಪಾಯಿಗೆ 500 ರೂಪಾಯಿ ಸ್ಟಾಂಪ್ ಪೇಪರ್ ತಗೋಬೇಕು. ನಮ್ ಚಿನ್ನ ನಾವು ಅಡ ಇಡಕ್ಕೆ.
ನಮ್ ಚಿನ್ನ ನಾವು ಅಡ ಇಟ್ಟು ನಾವು ಸಾಲ ತಗೋಬೇಕು ಅಂದ್ರೆ 500 ರೂಪಾಯಿ ಸ್ಟಾಂಪ್ ಪೇಪರ್, ಸ್ಟಾಂಪ್ ಡ್ಯೂಟಿ ಕಟ್ಟಬೇಕು. ಮರಣ ಪ್ರಮಾಣ ಪತ್ರ 5 ರೂಪಾಯಿಂದ 50 ರೂಪಾಯಿಗೆ ಜನ್ಮ ಪ್ರಮಾಣ ಪತ್ರವನ್ನು ಏರಿಕೆ ಮಾಡಿದ್ರಿ. 2 ರೂಪಾಯಿ ಇದ್ದದನ್ನ 20 ರೂಪಾಯಿಗೆ ಮರಣ ಪ್ರಮಾಣ ಪತ್ರವನ್ನು ಏರಿಕೆ ಮಾಡಿದ್ರಿ. ಪಹಣಿ ದರ 10 ರೂಪಾಯಿ ಇದ್ದದನ್ನ 25 ರೂಪಾಯಿಗೆ ಏರಿಸಿದ್ರಿ. ಅಬ್ಕಾರಿ ಶುಲ್ಕ ಅಂದ್ರೆ ಅಬ್ಕಾರಿ ಶುಲ್ಕವನ್ನ ಪ್ರತಿಶತ 50% ಏರಿಕೆ ಮಾಡಿದ್ರಿ. ಬೆಂಗಳೂರಿನಲ್ಲಿ ಒಂದು ಬಾರ್ಗೆ ರಿನ್ಯೂವಲ್ ಮಾಡಿಸ್ಬೇಕು ಅಂದ್ರೆ 2,75,000 ರೂಪಾಯಿ ಹಳೆ ದರ ಇದ್ರೆ ಹೊಸ ದರ 9 ಲಕ್ಷ ರೂಪಾಯಿ ಮಾಡಿದ್ರಿ. ಬ್ರೂವರಿ ಲೈಸೆನ್ಸ್ 27 ಲಕ್ಷ ರೂಪಾಯಿ ಇದ್ದದನ್ನ 40 ಲಕ್ಷ ಮಾಡಿದ್ರಿ. ಡಿಸ್ಟಿಲರಿ ಲೈಸೆನ್ಸ್ 45 ಲಕ್ಷ ಇದ್ದದನ್ನ 67 ಲಕ್ಷ ಮಾಡಿದ್ರಿ. ನವೀಕರಣ ಶುಲ್ಕ ಬೆಂಗಳೂರು ಮಹಾನಗರ 9 ಲಕ್ಷ ಆದ್ರೆ ಇತರೆ ನಗರ ಮಹಾನಗರ ಪಾಲಿಕೆಯಲ್ಲಿ 7.5 ಲಕ್ಷ ರೂಪಾಯಿ, ಮುಂಚೆ 5 ಲಕ್ಷ ಇತ್ತು, ಈಗ 7.5 ಲಕ್ಷ ರೂಪಾಯಿ ಮಾಡಿದ್ರಿ. ನಗರಸಭೆ ಪಟ್ಟಣ ಪಂಚಾಯತಿಯಲ್ಲಿ 6,75,000 ಮಾಡಿದ್ರಿ, ಮುಂಚೆ 4.5 ಲಕ್ಷ ಇತ್ತು. ಪಂಚಾಯತಿ ಪ್ರದೇಶ 4 ಲಕ್ಷ ಇದ್ದಿಂದ 6 ಲಕ್ಷ ರೂಪಾಯಿ ಮಾಡಿದ್ರಿ. ಬಿಯರ್ ಮೇಲಿನ ಸುಂಕ 195% ಏರಿಕೆ ಮಾಡಿದ್ರಿ. ಬ್ರಾಂಡಿ ಮೇಲೆ 170% ಏರಿಕೆ ಮಾಡಿದ್ರಿ. ವಿಸ್ಕಿ ಮೇಲೆ 180% ಏರಿಕೆ ಮಾಡಿದ್ರಿ. ಇಷ್ಟು ಮಾತ್ರ ಅಲ್ಲ, ಸ್ಪ್ರಿಂಕ್ಲರ್ ಪೈಪ್ ದರವನ್ನು ಏರಿಕೆ ಮಾಡಿದ್ರಿ. ಮುಂಚೆ 1950 ರೂಪಾಯಿ ಇದ್ದಂತ ಸ್ಪ್ರಿಂಕ್ಲರ್ ಪೈಪ್ ಸೆಟ್ ಒಂದು ಯೂನಿಟ್ ಈಗ 4850 ರೂಪಾಯಿ ಕೊಡಬೇಕು. ಅಂದ್ರೆ 2900 ರೂಪಾಯಿ ಒಂದು ಸ್ಪ್ರಿಂಕ್ಲರ್ ಒಂದ್ ಸೆಟ್ ಪೈಪ್ ಮೇಲೆ ನೀವು ದರ ಏರಿಕೆ ಮಾಡಿದಿರಿ. ಹೀಗೆ ಎಲ್ಲಾ ದರವನ್ನು ಯಾಕೆ ಏರಿಕೆ ಮಾಡಿದ್ರಿ? ನಿಮ್ಮ ಖಜಾನೆ ತುಂಬಿಸಿ ಉಳುಕ್ತಾ ಇತ್ತಲ್ಲ. ದಸ್ತಾವೇಜು ನೋಂದಣಿ ಸುಂಕ ಅಂದ್ರೆ ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಫೀಸು ಅದು 0.1% ಇದ್ದಿದ್ದು ಈಗ 0.5% ಮಾಡಿದಿರಿ. ಆಮೇಲೆ will documents 500 ರೂಪಾಯಿ ಇದ್ದಿದ್ದನ್ನ 1000 ರೂಪಾಯಿ ಮಾಡಿದ್ರಿ will documents ನ. ಪ್ರಮಾಣ ಪತ್ರ ಅಂದ್ರೆ ಆಥರೈಸೇಷನ್ ಸರ್ಟಿಫಿಕೇಟ್ 20 ರೂಪಾಯಿ ಇದ್ದಿದ್ದನ್ನು 100 ರೂಪಾಯಿ ಮಾಡಿದ್ರಿ. ಪವರ್ ಆಫ್ ಅಟರ್ನಿ 100 ರೂಪಾಯಿ ಇದ್ದಿದ್ದನ್ನು 500 ರೂಪಾಯಿ ಮಾಡಿದ್ರಿ, 400 ರೂಪಾಯಿ ಹೆಚ್ಚಳ ಮಾಡಿದ್ರಿ. ವೈದ್ಯಕೀಯ ಶುಲ್ಕಕ್ಕೂ ಕೂಡ 50ರಿಂದ ಪ್ರತಿಶತ 50ರಿಂದ 100ರಷ್ಟು ಏರಿಕೆ ಮಾಡಿದಿರಿ. ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಶುಲ್ಕದಲ್ಲೂ ಕೂಡ ಪ್ರತಿಶತ 10ರಷ್ಟು ಪ್ರತಿಶತ ಶುಲ್ಕವನ್ನ ಏರಿಕೆ ಮಾಡಿದಿರಿ. ನೀವು ಹೇಳ್ತೀರಿ ನಮ್ಮ ಖಜಾನೆ ತುಂಬಿ ತುಳುಕ್ತಾ ಇದೆ ಅಂತೇಳಿ. ಇಷ್ಟೆಲ್ಲ ಬೆಲೆ ಏರಿಕೆ ಮಾಡಿದ ಮೇಲೂ ಕೂಡ ಈ ವರ್ಷದ ಬಜೆಟ್ನ ವಾರ್ಷಿಕ ಅಂದಾಜು ಸಾಲ 1,16,000 ಕೋಟಿ ರೂಪಾಯಿ. ಈ ವರ್ಷಕ್ಕೆ ಇಷ್ಟೆಲ್ಲ ಬೆಲೆ ಏರಿಕೆ ಮಾಡಿದ್ಮೇಲೆ 1,16,000 ಕೋಟಿ ರೂಪಾಯಿ ಅಂದಾಜು ಸಾಲ ಮಾಡಿ ಬಜೆಟ್ನ ಕೊರತೆ ತುಂಬಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದಿರಿ. ಇಷ್ಟಾದ್ಮೇಲೂ ಕೂಡ ಅಭಿವೃದ್ಧಿಯ ಕೊರತೆ ಕಣ್ಣು ಎದುರುಗಡೆ ಕಾಣ್ತಾ ಇದೆ.